ವಿದ್ಯಾರ್ಥಿಗಳು ಜಿಪಿಟಿಸಿ ಕೇಂದ್ರದ ಉತ್ತಮ ಕೌಶಲ್ಯ ಆಧಾರಿತ ಶಿಕ್ಷಣ ಪಡೆದು ಪೋಷಕರ ಕನಸನ್ನ ಈಡೇರಿಸುವಂತಾಗಲಿ: ಶಾಸಕ ಟಿ ರಘುಮೂರ್ತಿ. ಚಳ್ಳಕೆರೆ ತಾಲೂಕಿನ ಜಿಟಿಟಿಸಿ ಕೇಂದ್ರವು ರಾಜ್ಯದಲ್ಲಿ ತನ್ನ ಉತ್ತಮ ಫಲಿತಾಂಶದ ಮೂಲಕ ಹೆಸರು ಪಡೆದಿದ್ದು, ವಿದ್ಯಾರ್ಥಿಗಳು ತಮ್ಮ ಭವಿಷ್ಯ ರೂಪಿಸಿಕೊಳ್ಳಲು ಈ ಕೇಂದ್ರವು ಉತ್ತಮ ಅಡಿಪಾಯವಾಗಿದೆ ಎಂದು ಶಾಸಕ ಟಿ ರಘುಮೂರ್ತಿ ಅಭಿಪ್ರಾಯಪಟ್ಟಿದ್ದಾರೆ. ಇವರು ನಗರದ ಬಳ್ಳಾರಿ ರಸ್ತೆಯ ಜಿಟಿಟಿಸಿ ಕೇಂದ್ರದಲ್ಲಿ ಆಯೋಜಿಸಿದ್ದ ಬೆಳಕು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಎಸ್ಎಸ್ಎಲ್ಸಿ ಮುಗಿಸಿದ ವಿದ್ಯಾರ್ಥಿಗಳಿಗೆ ಪ್ರವೇಶಾತಿ ನೀಡುತ್ತಿದ್ದು, 3 ವರ್ಷಗಳ ಕಾಲ ಇಲ್ಲಿ ತರಬೇತಿಯನ್ನ ಪಡೆದು ಮಹಾನಗರಗಳಲ್ಲಿರುವ ಕಂಪನಿಗಳಲ್ಲಿ ಕೆಲಸವನ್ನ ಪಡೆದುಕೊಂಡು ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳುವ ಸದಾವಕಾಶವಿದೆ. ತಮ್ಮ ಪೋಷಕರು ಕಷ್ಟಪಟ್ಟು ವಿದ್ಯಾಭ್ಯಾಸ ಕೊಡಿಸುತ್ತಾರೆ. ಪೋಷಕರ ಕನಸನ್ನ ಈಡೇರಿಸುವ ಜವಾಬ್ದಾರಿಯನ್ನ ವಿದ್ಯಾರ್ಥಿಗಳು ವಹಿಸಿಕೊಂಡು ಶ್ರದ್ಧೆಯಿಂದ ವ್ಯಾಸಂಗ ಮಾಡಿ ತಮ್ಮ ಜೀವನವನ್ನ ರೂಪಿಸಿಕೊಳ್ಳುತ್ತಾ ಗಮನಹರಿಸಬೇಕು. ನಾನು ಕನ್ನಡ ಮಾಧ್ಯಮದಲ್ಲಿ ಓದಿದ್ದೇನೆ, ನನಗೆ ಇಂಗ್ಲಿಷ್ ಬರುವುದಿಲ್ಲ ಎಂಬ ಮನಸ್ಥಿತಿಯಿಂದ ಹೊರಬಂದು ಇಲ್ಲಿನ ಉಪನ್ಯಾಸಕರ ಮಾರ್ಗದರ್ಶನ ಪಡೆದು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿದಲ್ಲಿ 100% ಉದ್ಯೋಗ ಪಡೆಯುವಲ್ಲಿ ಯಾವುದೇ ಸಂದೇಹವಿಲ್ಲ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಪ್ರಭಾರಿ ಅಧ್ಯಕ್ಷೆ ಕವಿತಾ ಬೋರಯ್ಯ, ಮಾಜಿ ಅಧ್ಯಕ್ಷೆ ಮಂಜುಳಾ, ಸದಸ್ಯರಾದ ರಮೇಶ್ ಗೌಡ, ವೀರಭದ್ರಪ್ಪ ಹೊಯ್ಸಳ, ಗೋವಿಂದ, ಶಿಲ್ಪ, ಅನ್ವರ್ ಮಾಸ್ಟರ್, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ವೀರೇಶ್, ಕಾಲೇಜಿನ ಪ್ರಾಂಶುಪಾಲ ತಿಪ್ಪೇಸ್ವಾಮಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. News bureau, Challakere.
ವಿದ್ಯಾರ್ಥಿಗಳು ಫಸ್ಟ್ ಸೆಮಿಸ್ಟರ್ಗೆ ಸೇರ್ತೀರಿ, ಫಸ್ಟ್ ಇಯರ್ ಸೇರ್ತೀರಿ. ನೀವು ನಾಳೆಯಿಂದ ನಿಮ್ಗೆ ಪ್ರಾರಂಭ ಆಗ್ತದೆ. ಕೆಲವರೆಲ್ಲ ವಿದ್ಯಾರ್ಥಿಗಳು ಬಹಳಷ್ಟು ಮೆಂಟಲಿ ಅವರೆಲ್ಲ ಪ್ರಿಪೇರ್ ಆಗಿರ್ತಾರೆ ಎಲ್ಲ ಓದೋದಕ್ಕೆಲ್ಲ. ಕೆಲವರು ಸ್ವಲ್ಪ ಗ್ರಾಮೀಣ ವ್ಯವಸ್ಥೆನಲ್ಲಿದ್ದು ಕನ್ನಡ ಮೀಡಿಯಮಲ್ಲಿ ಓದಿ ಕೆಲವೆಲ್ಲ ಕ್ಲಾಸಲ್ಲಿ ಅರ್ಥ ಆಗಲ್ಲ. ಯಾಕಂದ್ರೆ ನಿಮ್ಮ ತಂದೆ ತಾಯಿ ಬರ್ತಾರೆ, ನಿಮ್ಗೆಲ್ಲ ಕೆಲವು ಫೋನ್ಗಳು ಬರ್ತದೆ, ನನಗೆ ಯಾಕೆ ಕಷ್ಟ ಅನಿಸ್ತದೆ, ನನಗೆ ಬೇಡ, ನಾನು ಆರ್ಟ್ಸಿಗೆ ಸೇರ್ತೀನಿ, ನಾನು ಅಲ್ಲಿ ಸೇರ್ತೀನಿ, ಇಲ್ಲಿ ಸೇರ್ತೀನಿ ಅಂತ ಶುರುವಾಗ್ತದೆ. ಖಂಡಿತವಾಗ್ಲೂ ಯಾರು ಹೆದರ್ಕೊಳ್ಳೋದು ಬೇಕಾಗಿಲ್ಲ. ನಿಮಗೆ ಅರ್ಥ ಆಗಂಗೆ ಕನ್ನಡದಲ್ಲೂ ಕೂಡ ಅವ್ರು ಹೇಳ್ತಾರೆ. ನನಗಾಗಲೇ ಹೇಳಿದ್ದೀನಿ, ನಿಮ್ಗೆ ಎಲ್ರಿಗೂ ಅರ್ಥ ಆಗೋ ರೀತಿನಲ್ಲಿ ಹೇಳ್ತಾರೆ. ಕೆಲವೊಂದನ್ನು ಎಕ್ಸಾಮ್ ಬರೆಯುವಂಥ ಸಂದರ್ಭದಲ್ಲಿ ನಿಮ್ಗೆ ಯಾರಾದ್ರೂ ಇಂಗ್ಲಿಷ್ ವರ್ಡ್ ಬರ್ಲಿಲ್ಲ ಅಂದ್ರೆ ಕನ್ನಡದಲ್ಲಿ ಬರೆದ್ರು ಕೂಡ ಕನ್ಸಿಡರ್ ಮಾಡ್ತೀನಿ ಅಂತಾನು ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಎದುರ್ಕೊಳ್ಳೋಂಥ ಪ್ರಮೇಯ ಏನಿಲ್ಲ. ನಾನೆಲ್ಲ ಒಂದ್ ಕಡೆ ಕೆಲವು ಮಕ್ಕಳಿಗೆ ಏನಾಗಿರ್ತದೆ, SSLC ಓದಿ ನಾನು ಏನಪ್ಪ ಇಷ್ಟೆಲ್ಲ ಚೆನ್ನಾಗಿ ಓದಿದ್ದೀನಿ, ನಮ್ಮ ಅಪ್ಪ ಅಮ್ಮ ನನ್ನ ಮೇಲೆ ಬಹಳ ಭರವಸೆ ಇಟ್ಟಿದ್ದಾರೆ, ನಾನು ಫೇಲ್ ಆಗ್ಬಿಟ್ರೆ ಹೆಂಗೆ ಅಂತ ಹೇಳಿ ಹೆದರ್ತಾರೆ. ಮೊದ್ಲೇನೆ ಆ ಹೆದರಿಕೆ ಯಾರು ಇಟ್ಕೊಳ್ಳಕ್ ಹೋಗ್ಬೇಡಿ. ಸಪೋಸ್ ಒಂದೆರಡು ಸಬ್ಜೆಕ್ಟ್ ಅಲ್ಲಿ ಪಾಸ್ ಆದ್ರೆ ನೆಕ್ಸ್ಟ್ ಸೆಮಿಸ್ಟರ್ ಅಲ್ಲಿ ಪಾಸ್ ಆಗ್ತೀರಿ. ಹಾಗಾಗಿ ಅಂತ ಎಲ್ಲ ಒಂದು ಭಯವನ್ನ ಬಿಡ್ಬೇಕು ನೀವು ನಿರ್ಭೀತಿಯಿಂದ ಧೈರ್ಯವಾಗಿ. ಜೊತೆಗೆ ಬರೀ ಧೈರ್ಯ ಅಂದ್ರೆ ಆ ತರ ಧೈರ್ಯ ಅಲ್ಲ, ಅಂದ್ರೆ ನಿಮಗೆ ಬಹಳಷ್ಟು ಏನಪ್ಪಾ ಕಾನ್ಫಿಡೆನ್ಸ್ ಇರ್ಬೇಕು. ನಿಮಗೆ ಕಾನ್ಫಿಡೆನ್ಸ್, ನಾನು ಓದ್ತೀನಿ, ನಾನು ಪಾಸ್ ಆಗ್ತೀನಿ ಅನ್ನೋದು ಇರಬೇಕು, ನಾನು ಫೇಲ್ ಆಗ್ತೀನಿ ಅನ್ನೋದನ್ನ ಅದನ್ನ ಇಟ್ಕೋಬಾರ್ದು. ಖಂಡಿತವಾಗ್ಲೂ ಇಲ್ಲೆಲ್ಲ ಬಂದಿರೋದು ಯಾವ ಹೇಳಿದ್ರು ಪುಟ್ಟಸ್ವಾಮಿ, ಫಸ್ಟಿಗೆ ನಾವು ಸ್ಟಾರ್ಟ್ ಮಾಡಿದಾಗ ಬಹಳಷ್ಟು 17% ಇತ್ತು. ಈಗ ನಾವು 100% ಬಂದಿದ್ದೀವಿ. ಆರನೇ ಸೆಮಿಸ್ಟರ್ 600ಗೆ 100% ಪಾಸ್ ಆಗಿದ್ದಾರೆ, 82% ಇದ್ದಾರೆ. ಹಾಗಾಗಿ ಎಲ್ಲ ಇಲ್ಲಿ ಓದಂತ ವಿದ್ಯಾರ್ಥಿಗಳು ಅವ್ರಿಗೆಲ್ರಿಗೂ ಒಂದು ಸಂಕಲ್ಪ ನೀವು ಮಾಡಬೇಕು. ನಾನೇ ಹೇಳ್ತಾ ಇದ್ದೀನಿ ನಿಮ್ಮ ಪೇರೆಂಟ್ಸ್ ಪರವಾಗಿ, ನೀವು ಯಾರು ಹೆದರ್ಕೋಬೇಡಿ, ಯಾರನ್ನು ಕೂಡ ಒಬ್ಬರನ್ನು ನನಗೆ ಬೇಡ ಅನ್ಬಾರ್ದು. ನನ್ನ ನೆನೆಸ್ಕೊಳ್ಳಿ ನನ್ನ ಮಾತನ್ನ. ಯಾರನ್ನು ಯಾಕಂದ್ರೆ ಇಲ್ಲಿ ಹೋಗ್ತಾರೆ ಒಂದು ವಾರಕ್ಕೆ, 15 ದಿವಸಕ್ಕೆ, ತಿಂಗಳಿಗೆ, 2 ತಿಂಗಳಿಗೆ ಶುರುವರೆಗೂ ಹೇಳ್ತಾ ಇರ್ತಾರೆ. ಯಾಕಂದ್ರೆ ನೀವೆಲ್ಲ ಕನ್ನಡ ಮೀಡಿಯಂ ಅಲ್ಲಿ ಓದಿದ್ದೀರಾ, ಇದು ಯಾಕೆ ಕಷ್ಟ ಅನಿಸ್ತದೆ ಅಂತ ಹೇಳಿ ಆ ತರ ಮಾಡಕ್ ಹೋಗಕ್ ಹೋಗ್ಬೇಡಿ. ಅಂತ ಕಡಿಮೆ ಆಗಿರುತ್ತೆ.